ನಾವು ಬೆಂಗಳೂರಿಂದ ಕುಂದಳಿಯಿಂದ ಬರ್ತಾ ಇದ್ದೀವಿ. ನಮಗೆ ಇಲ್ಲಿ ಟೆಂಪಲ್ ಇರೋದು ನಮ್ಗೆ ಗೊತ್ತಿಲ್ಲ. ನಮಗೆ ಬೇರೆಯವರು ಮುಖಾಂತರ ಬೋಗೇನಹಳ್ಳಿಯಿಂದ ನಮ್ಗೆ ಇಲ್ಲಿಗೆ ಮುಖಾಂತರ ಗೊತ್ತಾಯಿತು. ಸೊ ನಾವು ತುಂಬ ವರ್ಷದಿಂದ ಅಲ್ಲಿ ನಮ್ಮ ಮಾವ ಮಾಡಿಸಿರೋ ಗಂಗಮ್ಮನ ದೇವಸ್ಥಾನ ಅಂತಿತ್ತು, ನಮಗೆ ಅಷ್ಟು ಗೊತ್ತಿದ್ದಿಲ್ಲ. ಆಮೇಲೆ ಅವರು ಕರ್ಕೊಂಬಂದು ಇಲ್ಲಿ ಪರಿಚಯ ಮಾಡಿಸಿದಾದ್ಮೇಲೆ ಇಲ್ಲಿ ಬಂದು ನಾವು ಅಮ್ಮನ ವಿಗ್ರಹ ಮಾಡಿಸ್ಕೊಂಡು ಹೋಗಿದ್ದೀವಿ. ಮಾಡಿಸಿ ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ. ಇವಾಗ ಒಂದು ಚೂರು ಡೆವಲಪ್ಮೆಂಟ್ ಆಗ್ತಾ ಇದೆ. ಇವಾಗ ಸದ್ಯ ಒಂದು ತಿಂಗಳಾಗಿದೆ ಅಷ್ಟೇ ಪ್ರತಿಷ್ಠಾಪನೆ ಮಾಡಿಸಿ. ಅದಕ್ಕೆ ಮುಂಚೆ ಮೂರು ವರ್ಷ ಮಾಡಿಸಿ ಮೂರು ವರ್ಷ ನೀರಲ್ಲಿ ಇಟ್ಟಿದ್ವಿ. ಆವಾಗ ಇದೇ ಥರ ಫ್ಯಾಮ್ಲಿಯಲ್ಲಿ ಒಬ್ರಿಗೊಬ್ರು ನೋಡಿದ್ರೆ ಅಕ್ಕ ತಂಗಿರಿಗೆ ಅಕ್ಕ ತಮ್ಮಂದಿರಿಗೆ ಒಬ್ರಿಗೊಬ್ರಿಗೆ ಈ ಥರನೇ ಏನೋ ಮನಸ್ತಾಪ ಥರ ಇತ್ತು. ಇವಾಗ ಎಲ್ಲರೂ ಹೊಂದಾಣಿಕೆಯಿಂದ ಇದ್ದಾರೆ. ಅದೇ ಥರ ಇರಲಿ. ಆ ಅಮ್ಮನ ಆಶೀರ್ವಾದ, ಮುನೇಶ್ವರನ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಸದಾ ಹೀಗೆ.
ದಿನ ಶ್ರೀ ಚೌಡೇಶ್ವರಿ ಅಮ್ಮನವರು ಪ್ರತಿಷ್ಠಾಪನೆ ಆದಂಥ ಮಂಡಲ ಪೂಜೆ ಮಂಡಲ ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಈ ದಿನ ಮಂಡಲ ಹೋಮ ಅಂದ್ರೆ ಕೊನೆಯ ಹೋಮವನ್ನು ಮಾಡಿ ನಾಳೆ ಆ ತಾಯಿಗೆ ಬಲಿಯನ್ನು ಕೊಡ್ತಾರೆ. ಇಲ್ಲಿ ವಿಶೇಷವೇನೆಂದ್ರೆ ಆ ಜಗನ್ಮಾತೆ ಕಾಳಿ ಸ್ವರೂಪದಲ್ಲಿ ಬಂದಂತ ಭಕ್ತರಿಗೆ ನಾನಾ ಕಷ್ಟಗಳನ್ನ ಪರಿಹಾರ ಮಾಡಿಕೊಂಡು ಬರುವಂತ ಭಕ್ತರನ್ನ ಕಾಪಾಡ್ಕೊಂಡು ಹೋಗ್ತಾ ಇರುವಂತ ಸ್ಥಳ ಇದು ಸಾವಕನಹಳ್ಳಿ ಅಂತ ಗ್ರಾಮ. ಈ ಗ್ರಾಮದಲ್ಲಿ ಮುನೇಶ್ವರ ಸ್ವಾಮಿ, ಕಾಳಿಕಾದೇವಿ ಮತ್ತೆ ಶ್ರೀ ಚೌಡೇಶ್ವರಿ ದೇವಿ, ರಕ್ತಕಾಟೇರಿ ಈ ರೀತಿ ಅಮ್ಮನವರೆಲ್ಲ ಇಲ್ಲಿ ನೆಲೆಸ್ಕೊಂಡಿದ್ದು ಎಲ್ಲಾ ಬರುವಂತ ಭಕ್ತಾದಿಗಳನ್ನ ಸಕಾಲಕ್ಕೆ ಎಲ್ಲರ ಅನುಕೂಲ ಅನುಕೂಲಗಳನ್ನ ಮಾಡಿಕೊಟ್ಟು ಮಾಡಿಕೊಡ್ತಾ ಎಲ್ಲರ ಸೌಖ್ಯಗಳನ್ನು ನೋಡ್ತಾ ಇರುವಂತ ಸ್ಥಳ ಇದು. ಈ ದಿನ ಶ್ರೀ ಚೌಡೇಶ್ವರಿ ದೇವಿ ಮಂಡಲ ಪೂಜೆ ಹೋಮಗಳು ನಡೀತಾ ಇದೆ.
ಮಂಡಲ.
ಮನೆ ಕಡೆಯಿಂದ ಬಂದಿರೋರು. ನಮಗೆ ಚಾಮುಂಡೇಶ್ವರಮ್ಮ ದಯೆ ಸಿಕ್ಕಿದೆ, ಅದಕ್ಕೋಸ್ಕರ ಇಲ್ಲಿ ಗಂಟ ಬಂದಿದ್ದೀವಿ. ಇಲ್ಲಿ ಚಾಮುಂಡೇಶ್ವರಮ್ಮ ತಾತ ಪೂಜೆ ಮಾಡ್ತಾರೆ, ಕೃಷ್ಣಪ್ಪ ಆ ತಾತ ನಮಗೆ ನಮ್ಮೂರಿಗೆ ಬಂದು ಮುನೇಶ್ವರನ್ ಸ್ವಾಮಿ ತಗೊಂಡೋಗಿ ನಮ್ಮೂರಲ್ಲೆಲ್ಲ ಪೂಜೆ ಮಾಡಿಸಿ ಅಲ್ಲಿ ಸತ್ಯ ನಡೆಯೋದಕ್ಕೆ ನಾವು ಇಲ್ಲಿ ಗಂಟ ಬಂದಿದ್ದು. ತುಂಬಾ ಚೆನ್ನಾಗಿ ನಡೆಯುತ್ತೆ, ಕೋರಿಕೆ ಇದ್ರೆ ನಡೆಯುತ್ತೆ, ಮಕ್ಕಳಾಗಿಲ್ಲ ಅಂದ್ರೆ ನಡೆಯುತ್ತೆ, ಮತ್ತೆ ಏನಾದ್ರೂ ಕಷ್ಟ ಬಂದಿದೆ ಅಂತ ತಿಳ್ಕೊಂಡ್ರೆ ಆಗುತ್ತೆ. ಎಲ್ಲ ದೈವಶಕ್ತಿ ಚೆನ್ನಾಗಿ ಕೃಪೆ ನಮ್ಮೆಲ್ಲ ಎಲ್ಲರ ಮೇಲೂ ಇರುತ್ತೆ. ಇಲ್ಲಿ ಗಂಟ ಬಂದಿದ್ದಕ್ಕೆ ನಮ್ಮ ಅವ್ರ ಕೃಪೆ ನಮ್ಗೆ ಸಿಗ್ಲಿ ಅಂತ ನಾವು ಇಲ್ಲಿ ಬಂದಿದ್ದು.
ಚಿಂತಾಮಣಿ ತಾಲೂಕಿಂದ ಬಂದಿದ್ದೀವಿ. ನಮ್ಮದು ಊರು ದೋನ್ಪಲ್ಲಿಕಟ್ಟ ಅಂತೇಳಿ.
ನಮ್ಮೂರ ಕಡೆಕ ಮುನೇಶ್ವರ ಸ್ವಾಮಿನ ಈ ಕಡೆಯಿಂದ ನಮ್ಮೂರ ಕಡೆ ಎತ್ಕೊಂಡು ಬರ್ತಾಯಿದ್ರು. ಪರವಾಗಿಲ್ಲ, ದೇವರು ದೈವ ಒಳ್ಳೇದಾಗಿದೆ. ದೇವರು ಚೆನ್ನಾಗವ್ರೆ. ನಮ್ಮೂರ ಕೈ ಎತ್ಕೊಂಡು ಬರ್ತಾಯಿದ್ರು, ನಮಗೂ ಸಂತೋಷವಾಗ್ತಾಯಿತ್ತು. ಅಲ್ಲಿಂದ ದೇವ್ರನ್ನ ನಮ್ಮೂರ್ಗೆ ಎತ್ಕೊಂಡು ಬಂದಿದ್ದಕ್ಕೆ ಪರವಾಗಿಲ್ಲ, ದೇವರು ಅವ್ರನ್ನ ನಂಬ್ಕೊಂಡು ಹೋದರೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಆ ಕಡೆಯಿಂದ ಇಲ್ಲಿ ತನಕ ಬಂದಿದ್ದೀವಿ. ಪರವಾಗಿಲ್ಲ, ದೇವ್ರದ್ದು ಚೆನ್ನಾಗೈತಿ, ಒಳ್ಳೇದಾಗ್ತದೆ.
ಓಂ ಶ್ರೀಂ ಗುರುಭ್ಯೋ ನಮಃ. ಸರ್ವಜ್ಞೇ ಸರ್ವವರದೆ ಸರ್ವ ದುಷ್ಟಭಯಂಕರಿ ಸರ್ವ ಪಾಪಹರೇ ದೇವಿ ಚೌಡೇಶ್ವರಿ ನಮೋಸ್ತುತೆ.
ಭಯಂಕರಿ ಹರೇ ದೇವಿ ಚೌಡೇಶ್ವರಿ.
ಏನಿವತ್ತಿನ ಶುಭ ದಿವಸದಲ್ಲಿ ಪ್ರತಿಷ್ಠಾಪನೆಯಾಗಿ ನಲವತ್ತೈದು ದಿನದ ಮಂಡಲ ಪೂಜೆಯನ್ನು ಇವತ್ತಿನ ಶುಭ ದಿವಸದಲ್ಲಿ ಹಮ್ಮಿಕೊಂಡಿದ್ದೀವಿ. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಈಗ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ತುಂಬ ಜನ ಇದ್ರ ಬಗ್ಗೆ ಹೇಳಿದ್ದಾರೆ, ದೇವಸ್ಥಾನದ ಬಗ್ಗೆ. ಹಾಗಾಗಿ ತುಂಬ ಜನ ಭಕ್ತಾದಿಗಳು ಬಂದು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ.
ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಸಾವಕನಹಳ್ಳಿಯಲ್ಲಿರೋದು. ಇಲ್ಲಿ ಪ್ರಥಮ ಬಾರಿಗೆ ಮುನೇಶ್ವರ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ವಿ. ಮುನೇಶ್ವರ ಪ್ರ- ಪ್ರತಿಷ್ಠಾಪನೆ ಆದಮೇಲೆ ಭದ್ರಕಾಳಿ ಆಯಿತು. ಈಗ ಚೌಡೇಶ್ವರಿ ದೇವಿ ಪ್ರತಿಷ್ಠಾಪನೆ ಮಾಡಿದ್ವಿ. ಇವತ್ತಿನ ಕಾರ್ಯಕ್ರಮ ಬಂದು ಮಂಡಲ ಪೂಜೆ. ಮಂಡಲ ಪೂಜೆ ಅಂದರೆ ನಲವತ್ತೆಂಟು ದಿನಗಳ ಕಾಲ ಅಮ್ಮನಿಗೆ ಪೂಜೆ ಕಾರ್ಯಕ್ರಮಗಳೆಲ್ಲ ನಡೆಸಿ ನೆರವೇರಿಸಿ ಅಮ್ಮನಿಗೆ ಲಾಸ್ಟಲ್ಲಿ ಬಲಿ ಕೊಟ್ಟು ಆ, ಆಚರಣೆ ಮಾಡ್ತೀವಿ. ಇಲ್ಲಿ ಭಕ್ತಾದಿಗಳು ಬರೋ ಭಕ್ತಾದಿಗಳಿಗೆ ತುಂಬ ಅನುಕೂಲ ಆಗಿದೆ. ಸಮಸ್ಯೆಗಳಿರೋರಿಗೆ ಮತ್ತು ದೇವಾಲಯಗಳಲ್ಲಿ ದೇವ ಕೆಲವು ದೇವಾಲಯಗಳೆಲ್ಲ ನಿಂತೋಗಿರ್ತವೆ, ಅದಕ್ಕೆಲ್ಲ ಚಕ್ರಸ್ಥಾಪನೆಗಳಲ್ಲಿ ಮುನ್ನಡೆ ರೀತಿ ಮಾಡಿಕೊಟ್ಟಿದ್ದೀವಿ. ಕೆಲವು ಮನೆ ಸಮಸ್ಯೆಗಳು, ನಿಂತೋಗಿರೋ ಮನೆಗಳನ್ನೆಲ್ಲ ಆ, ಅರ್ಧಂಬರ್ಧ ಮಾಡಿಕ್ಕಿದ್ರು, ಅಂಥವನ್ನೆಲ್ಲ ರೆಡಿಯಾಗಿದ್ದಾವೆ. ಸ ಕೆಲವು ಸಮಸ್ಯೆಗಳು ಮತ್ತು ತ್ರಿಶೂಲಕ್ಕೆ ಇಲ್ಲಿ ಅಮ್ಮನವ್ರಿಗೆ ಹರಕೆ ಕಟ್ಕೊಂಡ್ರೆ ಇರೋ ಬರೋ ಸಮಸ್ಯೆಗಳೆಲ್ಲ ನೆರವೇರ್ತವೆ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಿಯಂಬಕೆ ಗೌರಿ ಮಹಾಚೌಡೇಶ್ವರಿ ನಮೋಸ್ತುತೆ. ನಾವು ಇದೊಂದು ನಾಲ್ಕನೇ ವರ್ಷ ಬರ್ತಾ ಇದ್ದೀವಿ. ನಾಲ್ಕನೇ ವರ್ಷ ಬರ್ತಾ ಇದ್ದೀರಿ ಅಂದರೆ ನಮಗೂ ಒಳ್ಳೇದಾಗಿದೆ. ನಾನು ಕೆಲವೊಂದು ತೊಳ್ಕೊಂಡು ಹೋಗಿದ್ದೀನಿ, ನಮಗೂ ಒಳ್ಳೇದಾಗ್ತದೆ. ಕೆಲವೊಂದು ಭಕ್ತಾದಿಗಳು ನಾನು ನಾಲ್ಕು ವರ್ಷದಿಂದ ನೋಡ್ತಾ ಇದ್ದೀನಲ್ಲ, ಅವ್ರು ಈಗಲೂ ಬರ್ತಾ ಇದ್ದಾರೆ. ಅವ್ರು ಅವ್ರು ಯಾಕೆ ಈಗ ಬರ್ತಾ ಇದ್ದಾರೆ ಅಂದರೆ ಅವ್ರಿಗೇನೋ ಒಳ್ಳೇದಾಗಿದ್ರೆ ತಾನೇ ಅವ್ರು ಬರೋದು ನಾಲ್ಕು ವರ್ಷದಿಂದ. ಈಗ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ, ಹಾಸ್ಪಿಟ್ಲಿಗೆ ಹೋದಾಗ ಇಂಜೆಕ್ಷನ್ ಹಾಕ್ತಾರೆ, ಅದು ಎಷ್ಟು ದಿನ ಇರ್ತದೆ, ಒಂದು ಎರಡು ಅವರು ಇಲ್ಲ ಮೂರು ಅವರು ಒಂದು ನಾಲ್ಕು ಅವರು ಕೊಡ್ತಾರೆ. ದೇವರೇ ಆಶೀರ್ವಾದ ಮಾಡಿದ್ರೆ ಅದು ತಲತಲಾಂತರವಾಗಿರ್ತದೆ. ಅದಕ್ಕೂ ಒಂದು ಕಾರಣ ಈ ಕ್ಷೇತ್ರದ ಮುನೇಶ್ವರ ಸ್ವಾಮಿ, ಮೂಲ ಮುನೇಶ್ವರ ಸ್ವಾಮಿ. ಆಮೇಲೆ ಭದ್ರಕಾಳಿ ಅಮ್ಮನವ್ರು ಬಂದರು, ಈಗ ಮಹಾಚೌಡೇಶ್ವರಿ ಬಂದಿದ್ದಾಳೆ. ಈ ಕ್ಷೇತ್ರ ಇನ್ನೂ ಬೆಳೀತದೆ ಅನ್ನೋದು ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಯಾಕಂದರೆ ಜನ ದಿನೇ ದಿನಕ್ಕೆ ಜನ ಬರ್ತಾ ಇದ್ದಾರೆ. ಅವ್ರು ನಾನು ಕೇಳಿದಾಗ ನಾನು ಪರ್ಸ್ನಲಿ ಕೇಳಿದೆ, ನೀವು ಎಷ್ಟು ದಿನದಿಂದ ಬರ್ತಾ ಇದ್ದೀರಿ, ಏನು ನಿಮ್ಗೇನೇನಾಗಿದೆ ಅಂತ. ಕೆಲವರು ಮನೆ ಕಟ್ಟೋ ವಿಚಾರವಾಗಿ ಹೇಳಿದ್ದಾರೆ, ಕೆಲವರು ನಾನು ಬೋರ್ ಹಾಕ್ಸ್ಬೇಕಾದ್ರೆ ಇಲ್ಲಿನ ದೇವತೆಯನ್ನು ತಗೊಂಡೋಗಿ ನಾನು ಬೋರ್ ಹಾಕ್ಸೋಕೆ ಕೇಳಿದ್ದೆ, ಬೋರ್ ಆಗಿದೆ ಅಂತ ಹೇಳಿದ್ದಾರೆ. ಕೆಲವರು ದೇವಸ್ಥಾನ ಎಲ್ಲೋ ಯಾವುದೋ ಕಾಲದಲ್ಲಿ ದೇವಸ್ಥಾನ ಕಟ್ಟಿ ಅರ್ಧಂಬರ್ಧಂ ಆಗಿರ್ತದೆ, ಅದೇನೋ ವಾಸ್ತು ದೋಷನೋ ಅಲ್ಲೇನೋ ವಾಟ ಮಂತ್ರ ಏನೋ ಆಗಿದ್ದರೂ ಕೂಡ ಆ ದೇವತೆ ತೋರಿಸಿರ್ತಕ್ಕಂಥ ಒಂದು ಇದು ಫಲದಿಂದ ಆ ದೇವಸ್ಥಾನ ಕೂಡ ಅಭಿವೃದ್ಧಿ ಆಗಿದೆ. ಕೆಲವ್ರಿಗೆ ಮದುವೆಗಳಾಗಿರಲ್ಲ, ಆ ಮದುವೆ ಆಗಿದ್ದವ್ರು ಕೂಡ ಬಂದು ಇಲ್ಲಿ ಒಂದು ಸಂಕಲ್ಪ ಮಾಡಿ ಅಮ್ಮನವ್ರಿಗೆ ನಿಂಬೆಹಣ್ಣು ದೀಪನೋ ಇಲ್ಲ ಒಂದು ಕುಂಕ ಕುಂಬಳಕಾಯಿ ದೀಪನೋ, ಅಮ್ಮನವ್ರಿಗೆ ನಿಂಬೆಹಣ್ಣು ಅಂದರೆ ಭಾರಿ ಪ್ರೀತಿ, ಅಮ್ಮನವ್ರಿಗೆ ನಿಂಬೆಹಣ್ಣು ದೀಪ ಅಂದರೆ ಭಾರಿ ಪ್ರೀತಿ. ಐದು ಶುಕ್ರವಾರ ಇಲ್ಲ ಒಂದು ಮೂರು ಶುಕ್ರವಾರ ಬಂದು ಕಂಪಲ್ಸರಿ ಯಾರಿಗೂ ಮದುವೆ ಆಗಿಲ್ಲ ಅಂತಾರೋ ಇಲ್ಲಿ ಬಂದು ಅಮ್ಮನವ್ರ ಹತ್ರ ನಿಂಬೆಹಣ್ಣು ದೀಪ ಹಂಚ್ಕೊಂಡೋಗಿ ನಾನು ಹೇಳ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಮದುವೆ ಸೆಟ್ ಆಗುತ್ತೆ. ಕಂಕಣ ಭಾಗ್ಯಕ್ಕೆ ನಮ್ಮ ಮುನೇಶ್ವರನೇ ಅಂದರೆ ಅಯ್ಯಪ್ಪನಿಗೆ ಸಪ್ ಏಳು ಜನ ಮುಂದೆ ಇರ್ತಾರೆ ಅಕ್ಕ ತಂಗಿಯವರು ಅಂತ. ಆ ಅಪ್ಪನ ಕೊಡಲಿಲ್ಲ ಅಂದ್ರೂ ಆ ಏಳು ಜನ ಏಳು ಜನ ಆದ್ರೂ ಹಂಗ ಸಂತಾನ ಭಾಗ್ಯ ಕೊಡ್ತಾರೆ. ಆದ್ರಿಂದ ಅಯ್ಯಪ್ಪನಲ್ಲಿ ನೀವೊಂದು ಅಯ್ಯಪ್ಪನ ನೆನೆಸ್ಕೊಂಡು ನೀವು ಮನೆಯಿಂದಲೇ ಒಂದು ಅಡಿಕೆ ಕಟ್ಟಿ, ನನಗೆ ಸಂತಾನ ಬೇಕು ಅಂತ. ನೈಂಟಿ ನೈನ್ ಪರ್ಸೆಂಟ್ ವರ್ಷ ವರ್ಷ ತುಂಬ ಅಷ್ಟರೊಳಗಡೆ ಗಂಡು ಮಗುನೇ ಜನ್ಮ ಆಗಿರ್ತದೆ. ಯಾಕಂದ್ರೆ ನಾವು ಕೇಳ್ಕೊಂಡಿರೋದು ಗಂಡು ದೇವರನ್ನ, ಆದ್ರಿಂದ ಗಂಡು ಮಗುನೇ ಜನ್ಮ ಆಗಿರುತ್ತದೆ. ಎಲ್ಲರೂ ಬಂದ್ರೆ ಇದು ಎಲ್ಲೇ ದೂರ ಇರ್ತಕ್ಕಂಥ ದೇವಸ್ಥಾನ ಅಲ್ಲ, ನಮ್ಮ ದೇವನಹಳ್ಳಿ ಪಕ್ಕ, ಬೆಂಗಳೂರು ಗ್ರಾಮಾಂತರ ತಾಲೂಕು ದೇವನಹಳ್ಳಿ ಪಕ್ಕನೇ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ದೇವಸ್ಥಾನ. ಭದ್ರಕಾಳಿ ಮುನೇಶ್ವರ ಸ್ವಾಮಿ ಚೌಡೇಶ್ವರಿ ಸಮೇತ ನೆಲೆಸಿರ್ತಕ್ಕಂಥ ಒಂದು ಸಪರಿವಾರ ದೇವಸ್ಥಾನ, ದೇವತೆಗಳು ನೆಲೆಸಿರ್ತಕ್ಕಂಥ ದೇವಸ್ಥಾನ.